ನಾವು ಎತ್ತರದಲ್ಲಿರುವಾಗ ನಮ್ಮ ಯಶಸ್ವಿಗೆ ಕಾರಣವಾದ ಏಣಿಯನ್ನು ಹಾಗೂ ಅದು ನಿಂತಿರುವ ನೆಲವನ್ನು ಎಂದಿಗೂ ಮರೆಯಬಾರದು.
ಬಾಲ್ಯದಲ್ಲಿ ಕಲಿತ ವಿದ್ಯೆಗಳು ಬದುಕಿಗೆ ದಾರಿಯಾಗುತ್ತವೆ ಎಂಬುದು ಹಿರಿಯರ ಮಾತು. ಈ ಮಾತಿಗೆ ಪೂರಕ ಎಂಬಂತೆ ಬದುಕುತ್ತಿರುವವರು ಅಂಕೋಲಾದ ಅಲಗೇರಿಯ ದೀಪಾನಂದ ನಾಯಕ್. ಶಿರಸಿ ಮೂಲದವರಾದ ದೀಪಾನಂದ ನಾಯಕ್ ಅವರು ಮದುವೆಯಾಗಿ ಅಂಕೋಲಕ್ಕೆ ಬಂದಾಗ ತಮ್ಮ ಮನೆ ನಿರ್ವಹಣೆಗೆ ಗಂಧದ ಮಾಲೆ ಕಟ್ಟುವ ವೃತ್ತಿಯನ್ನ ಕೈಗೆತ್ತಿಕೊಂಡರು. ತದನಂತರ ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆ ಸೇರಿದ ಈಕೆ ತನ್ನ ಕನಸಿನ ಉದ್ಯೋಗವನ್ನ ಇನ್ನಷ್ಟು ಉತ್ತಮ ರೀತಿಯಲ್ಲಿ ಪ್ರಗತಿ ನಿಧಿ ಸೌಲಭ್ಯದ ಜೊತೆಗೆ ಮುಂದುವರಿಸಿದರು.
ನಾವಿಲ್ಲಿ ಮದುವೆ ಆಗಿ ಬಂದ ನಂತರನೇ ಈ ಶ್- ಈ ಉದ್ಯೋಗ ಸ್ಟಾರ್ಟ್ ಮಾಡಿದೆ. ನಾವು ಕಲ್ತಿದ್ದು ಶಿರಸಿ ಪ್ರಾಪರು, ಸಣ್ಣಿಂದನೂ ಕಲ್ತಿದ್ವಿ. ಕೊನೆಗೆ ಇಲ್ಲಿ ಬಂದಮೇಲೆ ಅದನ್ನೇ ಉದ್ಯೋಗ ಸ್ಟಾರ್ಟ್ ಮಾಡಿದ್ವಿ. ಕಡೆಗೆ ಮಧ್ಯಂತರ ನಮ್ಮ ಮನೆಯವ್ರು ತೀರ್ಕೊಂಡ್ರು, ಮಕ್ಕಳೆಲ್ಲ ಭಾಳ ಸಣ್ಣ ಇದ್ದರು. ಅವಾಗ ನಾ ಈ ಉದ್ಯೋಗದಿಂದ ಮಕ್ಕಳಿಗೆಲ್ಲ ಶಾಲೆ ಕಲಿಸಿ ಎಲ್ಲ ಮಕ್ಕಳು ಜಾಬ್ ಮಾಡ್ತಾ ಇದ್ದಾರೆ. ನಾನು Jnanavikasa ಸಂಘದಲ್ಲಿ ಇದ್ದಿದ್ದೇನೆ. ಸಂಘದಿಂದ ನಮ್ಗೆ ಸುಮಾರು ಪ್ರಾಫಿಟ್ ಆಗಿದೆ. ಅಂದರೆ ಎಲ್ಲ ಸಾಲ ತಗೊಂಡು ಮಕ್ಳಿಗೆ ಕಲಿಸ್ಲಿಕ್ಕೋಸ್ಕರ ಸಾಲ ತಗೊಂಡು ಇದು ಮಾಡಿ ಅದನ್ನು ತುಂಬಿ ಎಲ್ಲ ಯೂಸ್ ಆಗಿದೆ. dharmathala ಸಂಘದಿಂದ, ಸ್ತ್ರೀಶಕ್ತಿ ಸಂಘದಿಂದ ಎಲ್ಲರೂ ನಮ್ಗೆ ಹೆಲ್ಪ್ ಮಾಡಿದ್ದಾರೆ.
ಸಣ್ಣ ವಯಸ್ಸಿನಲ್ಲೇ ಪತಿಯನ್ನ ಕಳೆದುಕೊಂಡು ಮೂರು ಮಕ್ಕಳ ಜೊತೆಗೆ ಬದುಕು ದುಸ್ಥರ ಎನಿಸಿದಾಗಲೂ ಈ ಹೆಣ್ಣು ಮಗಳು ಧೃತಿಗೆಡದೆ ವೃತ್ತಿ ಮುಂದುವರಿಸಿ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಿದ್ದರ ಫಲವಾಗಿ ಇಂದು ಇವರ ಮಕ್ಕಳು ಒಳ್ಳೆಯ ಉದ್ಯೋಗದಲ್ಲಿದ್ದಾರೆ. ಇದಿಷ್ಟೇ ಅಲ್ಲದೆ ಯೋಜನೆಯ ಸಹಕಾರದಿಂದ ಮನೆ ನಿರ್ಮಾಣ, ವೃತ್ತಿ ವಿಸ್ತರಣೆ, ಸುರಕ್ಷಾ ಸೌಲಭ್ಯಗಳು ಇವರಿಗೆ ದೊರಕಿದ್ದು ಸಂಕಷ್ಟಗಳು ಸರಳವಾಗಲು ಸಹಕಾರಿಯಾಯಿತು. ತರಹೇವಾರಿಯ ಗಂಧದ ಮಾಲೆಗಳನ್ನ ಕಚ್ಚಾ ವಸ್ತುಗಳನ್ನು ಕೊಂಡು ತಂದು ರಚಿಸಿ ಮಾರಾಟ ಮಾಡುವ ದೀಪಾನಂದ ನಾಯಕ್ ಕಚ್ಚಾ ಪದಾರ್ಥಗಳನ್ನ ಶಿರಸಿಯಿಂದಲೇ ಆಮದು ಮಾಡಿಕೊಳ್ಳುತ್ತಾರೆ. ಗಂಧದ ಪರಿಮಳಕ್ಕಾಗಿ ಈ ಮಾಲೆಗಳಿಗೆ ಸೆಂಟ್ ಬಳಸಲಾಗುತ್ತದೆ. ಮನೆಯ ಒಳಗೆ ಕುಳಿತು ಮಾಡಬಲ್ಲ ಈ ವೃತ್ತಿ ನಿಜಕ್ಕೂ ಆರಾಮದಾಯಕ ಎನ್ನುವುದು ದೀಪಾನಂದ್ ನಾಯಕ್ ಅವರ ಅಭಿಪ್ರಾಯ.
ಇದು ಗಂಧದ ಸೆಂಟೆ ಹಾಕ್ತೇವೆ ನಾವು ತಕೊಂಡು ಬಂದು. ಮೊದಲೇ ಒರಿಜಿನಲ್ ಮಾಡ್ತಿದ್ರು, ನಾವು ಶಿರ್ಸಿಯಲ್ಲೆಲ್ಲ ಒರಿಜಿನಲ್ಲೇ ಮಾಡ್ತಿದ್ರು. ಈಗ ಸಿಗ್ತಾ ಇಲ್ಲಲ್ಲ ಗಂಧ. ಅದ್ರ ಸಲುವಾಗಿ ಒಂದೊಂದು ಸ್ವಲ್ಪ ಮೊದಲೆಲ್ಲ ತಂದುಕೊಂಡು ಇವು ಒಂದು ಸ್ವಲ್ಪ ಅದು ಒಂದು ಸ್ವಲ್ಪ ಇದು ಮಿಕ್ಸ್ ಮಾಡಿ ಮಾಡ್ತಿದ್ರು. ಈಗ ಹಾಗೇನಿಲ್ಲ, ಒಂದು ಸ್ವಲ್ಪ ಹಾಗೆ ಮಾಡ್ಕೊಂಡು ಒಂದು ಸ್ವಲ್ಪ ಇದು ಸೆಂಟ್ ಹಾಕ್ಕೊಂಡು ಇದು ಮಾಡಿಕೊಡ್ತೇವೆ. ಅದು ನಾವು ಹಾಕೋದ್ರಕ್ಕಿಂತ ನಾವು ಒಂದು ಸ್ವಲ್ಪ ಹಾಕಿದ್ರು ಅವ್ರು ಅಂಗಡಿಯವ್ರು ಹಾಕ್ಕೊಳ್ತಾರೆ. ನಾವು ಮಾಡಿಕೊಟ್ಟ ನಂತರ ನಾವು ಒಂದು ಸ್ವಲ್ಪ ಯೂಸ್ ಮಾಡಿದ್ರು ಕಡೆ ನಾವು ಈ ಮ ಇದೆಲ್ಲ ದ ಅಲ್ಲಿಂದನೇ ತರಬೇಕು. ಮತ್ತು ನಮ್ಗಿಲ್ಲಿ ಯಾವುದೂ ಸಿಗ್ತಾ ಇಲ್ಲ. ನಾವೆಲ್ಲ ಬಸ್ಸಿಗೆ ಹಾಕ್ಕೊಂಡು ಬರೋದೆಲ್ಲ ಮಾಡ್ಕೊಂಡು ತರಬೇಕು, ಪ್ರತಿಯೊಂದನ್ನು ಅಲ್ಲೇ ತರಬೇಕು. ಇದಕ್ಕೆ ಒಳಗಡೆ ಹಾಕೋ ಪುಡಿ ಒಂದೇ ಇಲ್ಲಿ ಸಿಗ್ತದೆ ಮಿಲ್ಲಲ್ಲಿ, ಕಟ್ಟಿಗೆ ಮಿಲ್ಲಲ್ಲಿ. ಬಾಕಿದೆಲ್ಲ ನಾನು ಅಲ್ಲಿಂದ ತರೋದೇ.
ನಾನು ಖಾಲಿ ಆದಂಗೆ ಹೋಗಿ ತೊಗೊಂಡು ಬಂದು ಮಾಡ್ತಾ ಇರ್ತೇನೆ. ನಾನು ಇಪ್ಪತ್ತು ರೂಪಾಯಿ ಖರ್ಚು ಮಾಡಿದ್ರೆ ನಂಗೊಂದು ಐದು ಏಳು ರೂಪಾಯಿ ಸಿಕ್ಕೇ ಸಿಗ್ತದೆ. ಏಳು ರೂಪಾಯಿ ಆದರೂ ಸಿಗ್ತದೆ ಇಪ್ಪತ್ತು ರೂಪಾಯಿ ಖರ್ಚಿಗೆ.
ಮಾಲೆಗಳ ಮಾರಾಟಕ್ಕೆ ಸಂಬಂಧಿಸಿ ಹಲವು ಅಂಗಡಿಗಳಿಗೆ, ಕಾರ್ಯಕ್ರಮಗಳಿಗೆ ಮಾಲೆಗಳನ್ನ ಮಾರಾಟ ಮಾಡುವ ಇವರು ಈ ಗ್ರಾಮದ ಪಂಚಾಯತ್ ಅಧ್ಯಕ್ಷೆಯೂ ಹೌದು. Jnanavikasa ಕಾರ್ಯಕ್ರಮ ತನ್ನಲ್ಲಿ ಧೈರ್ಯವಾಗಿ ಬದುಕುವ ಮನೋಬಲ ತುಂಬಿದೆ ಎಂದು ಸಂತಸದಿಂದ ಹೇಳುವ ದೀಪಾನಂದ ನಾಯ್ಕರಂತಹ ಮಹಿಳೆಯರು ಯೋಜನೆಯ ಹೆಮ್ಮೆಯ ಸಾರ್ಥಕ ಸದಸ್ಯರು.